ಆ ಸೀರಿಯಲ್ದು ಒಂದು ಡ್ರಾಮಾ ಏನು ನಡೀತಿತ್ತು, ಅಗೇನ್ it's C ಒಂದು ಏನಾಗುತ್ತೆ, ಜನಕ್ಕೆ ಒಂದು ಮಿಸ್ಕನ್ಸೆಪ್ಷನ್ ಏನು ಗೊತ್ತಾ, ಸುಮಾರು ಜನ ಕೇಳ್ತಿರ್ತಾರೆ, ಓ Serial ಬೋರಿಂಗ್ ಇದೆ, Serial ತುಂಬ ಅದು.
ಹ್ಮ್
ಸಿ Serial ಅಂದ್ರೆ ಏನು ಆ್ಯಕ್ಚುಲಿ, ಈ ಒಂದು ಜರ್ನಿ, ಈ ಪಾಯಿಂಟ್ ಎ ಇಂದ ಪಾಯಿಂಟ್ ಬಿ ಒಂದು ಜರ್ನಿ ಬರುತ್ತಲ್ಲ, ಒಂದು ದಿನಕ್ಕೆ ಏನಾಗುತ್ತೆ ನಿಮ್ಮ ಜರ್ನಿ, ಅದನ್ನೇ Serial ತೋರಿಸೋದು.
ಹ್ಮ್
So serial is an every day newspaper ಇದ್ದಂಗೆ.
hmm
ಡೈಲಿ ನೀವು ಓದ್ತೀರಾ ನ್ಯೂಸ್ ಪೇಪರು, ತೆಗೆದಾಕ್ತೀರಾ, ಮತ್ತೆ ಮಾರನೇ ದಿನ ಒಂದು ಹೊಸ ನ್ಯೂಸ್ ಪೇಪರು.
ಕರೆಕ್ಟ್.
ಬಟ್ ಆ ವಿಷಯನೇ ಕಂಟಿನ್ಯೂ ಆಗಿರುತ್ತಲ್ಲ ಇಲ್ಲಿ, ಹಳೆ ನ್ಯೂಸ್ ಪೇಪರಲ್ಲಿ ಓದಿರೋ ವಿಷಯನೇ ಒಂದು ಸ್ವಲ್ಪ ವಿಷಯಗಳು ಕಂಟಿನ್ಯೂ ಆಗಿರುತ್ತೆ, ಕೆಲವು ಹೊಸ ವಿಷಯಗಳು ಬಂದಿರುತ್ತೆ.
ಹ್ಮ್ ಕರೆಕ್ಟ್. ಹ್ಮ್
ಸೊ Serial ಅಂದರೆ ಹಾಗೇನೆ. ಲಕ್ಷ್ಮೀ ಬಾರಮ್ಮಲ್ಲಿ ಒಂದು ಅದ್ಭುತವಾದ ಕತೆ. ನಾನು ಹೇಳ್ತೀನಿ, I am just lucky.
ಹ್ಮ್
ಅಂದರೆ ನಾನು ನಿಜವಾಗ್ಲೂ ಎಷ್ಟೋ ಜನಕ್ಕೆ ಹೇಳ್ತೀನಿ, ನಾನು ಎಲ್ ನಾನು ಆ್ಯಕ್ಚುಲಿ ಮೊನ್ನೆ ಯಾರಿಗೂ ಹೇಳ್ತಿದ್ದೆ, ಯಾರಿಗೂ ಗೊತ್ತಿಲ್ಲದಿರೋ ಮೂರು Serial ಮಾಡಿ ನಾನು ಹೀರೋ ಅದನ್ನಲ್ಲ, ನಾನು ಮಾಡಿದ ಮೂರು Serial ಹಿಟ್ Serial ಅಂತಿದ್ದೆ.
<laughs>
It it was it was for a joke I told.
No, but it's a nice dialogue ಅಂದ್ರೆ of course K G F dialogue ಅದು, ರೈಟ್.
K G F for the K G F ಡಿಲರ್ನ ನಾನು ಜಸ್ಟ್ ಯೂಸ್ ನನ್ನ ಫ್ರೆಂಡ್ಸ್ಗೆ ಯಾರಿಗೋ ಮಾಡ್ತಿದ್ದೆ.
ಹ್ಮ್
ಏನು ಹಿಂಗೆ ರೇ, ಈಗ ಈಗ ಫ್ರೆಂಡ್ಸ್ ಗೊತ್ತಲ್ಲ, ಈಗ ಟೈಮ್ ಸಿಗ್ತಿಲ್ಲ ಮೀಟ್ ಆಗೋಕೆ ಅವ್ರನ್ನ.
<laughs>
ನೀನು ಬಿಡಪ್ಪ ದೊಡ್ಡ ಹೀರೋ ಆಗ್ಬಿಟ್ಟಿದ್ಯಾ, ದೊಡ್ಡ ಮನುಷ್ಯ, ಬರೀ ಬರೀ ಅಂತ ಬೇರೆ ಅಂತಿರ್ತಾರೆ. ಅದಕ್ಕೆ ಓದ್ಕೊಂಡ್ರು, ಯಾರಿಗೂ ಗೊತ್ತಿಲ್ಲದಿರೋ ಮೂರು Serial ಮಾಡಿ ನಾನು ಹೀರೋ ಅದನ್ನಲ್ಲ, ನಾನು ಮಾಡಿದ ಮೂರು Serial hit serial. I mean I am just lucky because ಆ touch wood I am just really lucky that I got these serials ಅಷ್ಟೇ.
Crazy. Yes, touch wood. ಹಾಂ ಹ್ಮ್
Because ಈ Serial ಸಿಕ್ಕಿದ್ದಕ್ಕೆ ನನಗೊಂದು ಸ್ವಲ್ಪ ಹೆಸರು ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಯಿತು.
ನಿಜ ನಿಜ.
ಲಕ್ಷ್ಮೀ ಬಾರಮ್ಮಗೆ ಅದ್ಭುತವಾದ ಕತೆ. ಅಲ್ಲಿ ಏನಾಗುತ್ತೆ, ಗೊಂಬೆ ಮತ್ತು ಲಚ್ಚಿ ಮಧ್ಯೆ ಒಂದು ಸ್ಟ್ರಗಲ್ ಇದೆ ಅಲ್ಲೂ ಕೂಡ.
ಹ್ಮ್
ಸೊ ಇವ್ರಿಬ್ ಇವರಿಬ್ಬರನ್ನ ಬ್ಯಾಲೆನ್ಸ್ ಮಾಡೋ ಸ್ಟ್ರಗಲ್ ನನ್ನಲ್ಲಿದೆ. ಸೊ ಅಲ್ಲೂ ಕೂಡ ಹೀರೋ ಒಂದು ಸ್ವಲ್ಪ ಇದಿದೆ, ವೆಯ್ಟ್ ಇದೆ ಹೀರೋ ಕ್ಯಾರೆಕ್ಟರ್ಗೆ, he's got some weight in it.
ಹ್ಮ್ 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 Hmm
So ಅದರಲ್ಲೂ ತುಂಬ ಚೆನ್ನಾಗಿ ಬರ್ತಿತ್ತು, ಮೂಡ್ ಬರ್ತಿತ್ತು. ಆ ಕಥೆನ ಎರಡು ಸಾವಿರ ಎಪಿಸೋಡ್ ಜನ ನೋಡಿ ಇಷ್ಟಪಟ್ಟಿದ್ದಾರೆ ಅಂದರೆ, ಈಗ ಎಷ್ಟೋ ಜನ ಹೇಳ್ಕೊಬೋದು, ಓ ಆ Serial ಸಖತ್ ಬೋರಿಂಗ್ ಇತ್ತು ಹಂಗೆ ಅಂತ. ಬಟ್ ನೋಡಿದ್ದಾರೆ ಜನ, ಅಂದರೆ ನಾನು ಹೇಳೋದು ತುಂಬ ಜನ ಇಷ್ಟಪಟ್ಟಿದ್ದಾರೆ ಆ ಸೀರಿಯಲ್ನ.
ನಿಜ.
ಒಂದು ಅದ್ಭುತವಾದ ಕತೆ ಹಾಗೆ. ಆ್ಯಂಡ್ ಆ ಒಂದು ಕ್ಯಾರೆಕ್ಟರ್ಗೆ ಆ ಒಂದು ಎಸ್ಪೆಷಲಿ ಲಚ್ಚಿ ಗೊಂಬೆ ಮತ್ತು ಚಂದು ಮಧ್ಯೆ ಒಂದು ಏನೇನು ಆಗುತ್ತೆ ಇಶ್ಯೂಸು ಅದ್ಭುತವಾಗಿ ತೋರಿಸಿದಂಥ ಒಂದು Serial. ಆ್ಯಂಡ್ ನನಗೆ ಇವತ್ತಿಗೂ ಪ್ರಕಾಶ್ ಸರ್ಗೆ ನಿಜವಾಗ್ಲೂ ಎಷ್ಟು thanks ಹೇಳಿದ್ರು ಸಾಲದು, because ನನಗೂ ಅಗೇನ್ ಅವರೇ ಆಪರ್ಚುನಿಟಿ ಕೊಟ್ಟಿದ್ದು. ಸೊ ನನಗೆ ಇವತ್ತಿಗೂ ಹೇಳ್ತಿರೋ, ನಾನು ಗಾಡ್ ಫಾದರ್ ಅಂತ ಬಂದಾಗ ನನಗೆ ಯಾರೂ ಇಲ್ಲ. ಇವತ್ತು ನಾನು ಫಸ್ಟ್ ಗಾಡ್ ಫಾದರ್ ಅಂತ ಕೇಳಿದ್ರೆ ನಮ್ಮ ಕೃಷ್ಣ ಸರ್.
ಕರೆಕ್ಟ್.
ಸೊ ಅದಾದಮೇಲೆ ನನ್ಗೆ ನನಗೆ ಅವಕಾಶ ಕೊಟ್ಟಂಥ ಇವತ್ತು ನನ್ನ ಸಿನಿಮಾಗಳಾಗ್ಬೋದು, ವೆಬ್ ಸೀರೀಸ್ ಆಗ್ಬೋದು, ಆ್ಯಡ್ಸ್ ಆಗ್ಬೋದು, ಇವರೆಲ್ಲ ನನಗೆ ಅವಕಾಶ ಕೊಟ್ಟರು.
ಹ್ಮ್
ಆ್ಯಂಡ್ ಇವತ್ತಿಗೆ I want remember all of them, because ಅವ್ರು ಕೊಟ್ಟಿದ್ದಕ್ಕೆ ಇವತ್ತು ನಾನಾಗಿದ್ದು.
ನಿಜ.
ಇಲ್ಲೇ ನಾನು ವಾವ್ ಅನ್ನಂಗೇನು ಆಗಲಿಲ್ಲ ಇಲ್ಲಿ, ಅವರೆಲ್ಲ ಅವಕಾಶ ಕೊಟ್ಟಿದ್ದಕ್ಕೆ ಹೀರೋ ಆಗೋದು.
ಹ್ಮ್ ಕರೆಕ್ಟ್
ಇವಾಗ ದರ್ಶನ್ ಸರ್ ಸಿನಿಮಾಲಿ ಒಂದು ಆಪರ್ಚುನಿಟಿ ಸಿಕ್ತು, Robert was such a big hit movie.
Correct, S, ರಾಬರ್ಟಲ್ಲಿ. ಹ್ಮ್
ಅದರಲ್ಲಿ ನನ್ನ ಪಾತ್ರ comes throughout the movie, cinema opening ಏನು ಹಿಡಿದು ಎಂಡಿಂಗ್ವರೆಗೂ ನಾನು ಬರ್ತೀನಿ, ಬಂದು ಬಂದು ಹೋಗ್ತಾ ಇರ್ತೀನಿ.
hmm ಹ್ಮ್
It was a length character, ಚೆನ್ನಾಗಿತ್ತು. ತರುಣ್ ಅವರು ಫಸ್ಟ್ ಟೈಮ್ ನಾನು ಅಪ್ರೋಚ್ ಮಾಡಿದಾಗ, ನಾನು first of all D Boss fan ನಾನು, ಸೊ ಫುಲ್ ಖುಷಿ ನನಗೆ ಮಾಡಬೇಕು ಅಂತ.
ಹ್ಮ್
ಏನು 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 ಮಾಡ್ಬೇಕು ಹೇಳಿ, B B M P lorry ಓಡಿಸ್ಕೊಂಬರ್ಬೇಕು, ಓಡಿಸ್ಕೊಂಬರ್ತೀನಿ ನಾನು, ಒಟ್ಟಲ್ಲಿ ಆ ಸಿನಿಮಾ ಕಾಣಿಸ್ಕೋಬೇಕು ಅಂತ. Because ಅವರು ಕಾಸ ಗುಡ್ಸೋದಲ್ಲ ರೀ, ಬೇಕಾದ್ರೆ ಏನು ಮಾಡ್ಬೇಕು ಹೇಳಿ, ಎಲೆ ಬಗ್ಗೆ ಏನು ಏನು ಬೇಕಾದ್ರೆ ಮಾಡ್ತೀನಿ ನಾನು, ನಿಲ್ಸಿದ್ರು ಪರವಾಗಿಲ್ಲ, ಬೇಕಾದ್ರೆ ಒಟ್ಟಿನಲ್ಲಿ ದರ್ಶನ್ ಸರ್ ಸಿನಿಮಾ ಕಾಣಿಸ್ಕೊಬೇಕು.
ಏನೊಂದು ಕಸ ಗುಡ್ಸೋರಲ್ಲಾದ್ರೂ ಮಾಡ್ತೀವಿ, ಪ್ರಾಪರ್ಟಿ ಥರ ನಿಲ್ಸಿರ್ಬೇಕಾದ್ರೆ ಬರ್ತೀನಿ, ಬರಬೇಕು.
ಆಮೇಲೆ ನನಗೆ ಅವ್ರನ್ನ ಅತ್ತೆ ಫಸ್ಟ್ ಟೈಮ್ ಕಣ್ಣಾರೆ ನೋಡಿದ್ದು ನಾನು.
Wow, ಓ ಫ್ಯಾನ್ ಮೂಮೆಂಟ್ ನಿಮಗೆ.
And imagine I am you know ಒಳಗೆ ಒಳಗೆ ಫ್ಯಾನ್ ಮೂಮೆಂಟ್, ಅವರು ಒಂದು ಒಂದು ಅವ್ರ ಜೊತೆ ಫ್ಯಾನ್ ಮೂಮೆಂಟ್ ಹೇಳ್ತೀನಿ ಕೇಳಿ.
ಹ್ಮ್
ಅವರು ಏನೋ ಮಾತಾಡ್ಸಿದ್ದಾರೆ, ಈ ಹುಡುಗಿರು ಆಡ್ತಾರೆ ಗೊತ್ತಾ, ಯಾರೋ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳು ಬಂದಾಗ ಅವರು ಹಿಂಗೆ ಮಾತಾಡ್ಸಿದ್ದಾರೆ, ಹಾಂ ಹೌದಪ್ಪ ಅಂತ.
<laughs> ಎಸ್,
It was so nice. ನಾನು ನಾನೇನಿಲ್ಲ
ನೀವು ಹಿಂಗ ಸುಮ್ಮನೆ ಅವ್ರು ನೋಡ್ಕೊಂಡು ನಗ್ತೀನಿ.
ಅಷ್ಟೇ ಈಗ ಅಂತಾನೆ ಇದ್ದೀನಿ. ಅವ್ರು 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 ಏನೋ ಮಾತಾಡ್ತಾ ಇದ್ದಾರೆ, ಕೊನೆಗೆ ಅವ್ರಿಗೆ ಅನ್ನಿಸ್ತಾನೆ ಇವನು ಇವನು ಮೋಸ್ಟ್ಲಿ ಮಾತಾಡೋದು ಇಷ್ಟೇ ಅನ್ಸುತ್ತೆ. ಅಂದರೆ ಅವ್ರು ಏನೋ ಅವ್ರು ಏನೋ ಹೇಳ್ತಿದ್ರು. ಸೊ ಹೋದ ಯಾರೋ ಪಕ್ಕದಲ್ಲೂ ಹೇಳ್ತಿದ್ದಾರೆ, ಸರ್ ಅವ್ರು Serial ಹೀರೋ ಸರ್ ಹಿಂಗೆಲ್ಲ ಮಾಡ್ತಾರೆ. ಓ ವೆರಿ ನೈಸ್, ಚೆನ್ನಾಗಿ ಮಾತಾಡ್. ನಾನು ಇಷ್ಟೇ.
ಮೂಕ ವಿಸ್ಮಿತರಾಗ್ಬಿಟ್ಟಿದ್ರಿ. ಹ್ಮ್.
ಒಂದು ಫೈಟ್ ಸೀಕ್ವೆನ್ಸ್ ಇತ್ತು. ಫೈಟ್ ಸೀಕ್ವೆನ್ಸಲ್ಲಂತೂ ನಾನು ರಿಯಾಕ್ಟ್ ಮಾಡಬೇಕಾಗಿತ್ತು. ಡೈರೆಕ್ಟಲ್ಲಿ ಹೇಳ್ತಿದ್ದಾರೆ ರಿಯಾಕ್ಟ್ ಮಾಡಬೇಕು ಅಂತ, ಬಿಟ್ಬಿಟ್ಟಿದ್ದೀನಿ. ಅವ್ರು ಆ್ಯಕ್ಟಿಂಗ್ ಮಾಡೋದನ್ನ, ವಾಹ್ ಏನು ಸಕ್ಕತ್ತಾಗಿ ಮಾಡ್ತಾರೆ ಅವರು, ಸಕ್ಕತ್ ಗುರುವರು, ಸಕ್ಕತ್ತಾಗಿ ಮಾಡ್ತಾರೆ ಆ್ಯಕ್ಟಿಂಗ್ ಅಂತ.